ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಮಾನಸ. ಇವತ್ತು ನಮ್ಮ ಚಾನಲಲ್ಲಿ 100 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ, ಅದಕ್ಕೆ thank you ಹೇಳೋಣ ಅಂತ ಬಂದೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ ತುಂಬ thank you. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇವತ್ತು 100 ಸಬ್ಸ್ಕ್ರೈಬರ್ ಆಗಿದ್ದಾರಲ್ವ, ಅದಕ್ಕೆ ಸಿಂಪಲ್ ಆಗಿ ಒಂದು ಕೇಕ್ ರೆಸಿಪಿ ಮಾಡಿದ್ದೀನಿ. ನಮ್ಮೆಲ್ಲರಿಗೂ ಚಾಕ್ಲೇಟ್ ಕೇಕ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಚಾಕ್ಲೇಟ್ ಸ್ಪಾಂಜ್ ಕೇಕ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಒಂದ್ಸಲಿ ಮನೇಲಿ ಟ್ರೈ ಮಾಡಿ ನೋಡಿ, ನೀವು ಚೆನ್ನಾಗಿ ಬರುತ್ತೆ. ಈಚೆ ಎಲ್ಲ ತಗೊಂಡು ತಿನ್ನೋ ಬದಲು ಮನೇಲೇ ಹೆಲ್ದಿಯಾಗಿ ಕೇಕ್ ಮಾಡ್ಕೊಂಡು ತಿನ್ನಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ ತುಂಬ thank you. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಮೊದಲಿಗೆ ಕೇಕ್ ಮಾಡೋಕ್ಕೆ ಶುಗರ್ನ ಪೌಡರ್ ಮಾಡ್ಕೊಳ್ಳಿ. ಇನ್ನು ಒಂದು ಬೌಲ್ ತಗೊಂಡು ಅದರಲ್ಲಿ ಒಂದು ಮೊಟ್ಟೆ ಒಡ್ಕೊಳ್ಳಿ. ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡಬೇಕು. ಅದಾದಮೇಲೆ ಎಣ್ಣೆ ಹಾಕ್ಕೋಬೇಕು. ಒಂದು 3/4 ಕಪ್ ಎಣ್ಣೆ ಹಾಕ್ಕೊಂಡು ಮೊಟ್ಟೆ ಮತ್ತು ಎಣ್ಣೆ ಎರಡು ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಬೀಟ್ ಮಾಡ್ಕೊಳ್ಳಿ. ಅದಾದಮೇಲೆ ಶುಗರ್ನ ಜಾಲರಿ ಮಾಡ್ಕೊಳ್ಳಿ. ಚೆನ್ನಾಗಿ ಎಣ್ಣೆ, ಮೊಟ್ಟೆ, ಶುಗರು ಮೂರು ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಬೀಟ್ ಮಾಡ್ಕೋಬೇಕು. ಒಂದೇ ಡೈರೆಕ್ಷನಲ್ಲಿ ಕೇಕ್ ಮಾಡುವಾಗ ಯಾವಾಗ್ಲೂ ಒಂದೇ ಡೈರೆಕ್ಷನಲ್ಲಿ ಬೀಟ್ ಮಾಡ್ಕೋಬೇಕು. ಈಗ ಬಿಟ್ಟು ಬಂದು ನಾನು ಮಿಕ್ಸ್ ಮಾಡ್ತೀನಿ ಅಂತ ಮಾಡ್ತಿದ್ದಾನೆ. ಅವನಿಗೆ ಈ ಥರ ಮಿಕ್ಸ್ ಮಾಡೋದು, ಅಡುಗೆಗೆ ಹೆಲ್ಪ್ ಮಾಡಿಕೊಡೋದು ಅಂದರೆ ಅವನಿಗೆ ತುಂಬ ಇಷ್ಟ. ಏನಾದರೂ ಬಂದು ಮಾಡ್ತಾನೆ ಇರ್ತಾನೆ. ಮೂರು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ 1 ಕಪ್ ಮೈದಾ ಹಾಕ್ಕೊಳ್ಳಿ. 1 ಕಪ್ ಮೈದಾಗೆ 1 ಕಪ್ ಶುಗರ್ ತಗೋಬೇಕು. ಎರಡು ಸಮ ಸಮ ತಗೊಂಡ್ರೆ ಸ್ವೀಟ್ ಚೆನ್ನಾಗಿರುತ್ತೆ. ಮೈದಾ ಜಾಲರಿ ಮಾಡಿಕೊಂಡು ಒಂದು 1/4 tea spoon baking soda, baking powder, cocoa powder ಹಾಕ್ಕೊಂಡು ಚೆನ್ನಾಗಿ ಅದನ್ನು ಜಾಲರಿ ಮಾಡ್ಕೊಳ್ಳಿ. ಜಾಲರಿ ಮಾಡ್ಕೊಂಡಿಲ್ಲ ಅಂದರೆ ಗಂಟು ಗಂಟು ಬರುತ್ತೆ. ಅದಕ್ಕೆ ಚೆನ್ನಾಗಿ ಎಲ್ಲನೂ ಜಾಲರಿ ಮಾಡಿಕೊಂಡ್ರೆ ಮಿಕ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಈಗ ಸ್ವಲ್ಪ ಇನ್ಸ್ಟೆಂಟ್ ಕಾಫಿ ಪೌಡರ್ ಹಾಕ್ಕೊಳ್ಳಿ, ಅದರಿಂದನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಮಗೆ ಚಾಕ್ಲೇಟ್ ಫ್ಲೇವರ್ ಬೇಡ ಅಂತ ಅಂದರೆ ಕೋಕೋ ಪೌಡರ್ ಹಾಕಬೇಡಿ, ಆಗ ವೆನಿಲಾ ಕೇಕ್ ಥರ ಆಗುತ್ತೆ, ಅದು ಚೆನ್ನಾಗಿರುತ್ತೆ. ಎಲ್ಲ ಹಾಕಿ ಮಿಕ್ಸ್ ಮಾಡಾದಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಲು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಒಂದೇ ಸಲ ಹಾಲು ಜಾಸ್ತಿ ಹಾಕಬೇಡಿ, ತೆಳ್ಳಗಾಗೋದ್ರೆ ಕೇಕ್ ಚೆನ್ನಾಗಿ ಬರಲ್ಲ. ಗಟ್ಟಿ ಆಗೋದ್ರೂ ಒಳಗೆ ಸರಿಯಾಗಿ ಬೇಯಲ್ಲ. ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ, ಜಾಸ್ತಿ ಗಟ್ಟಿ ಮಾಡಬೇಡಿ, ಜಾಸ್ತಿ ತೆಳು ಮಾಡಬೇಡಿ, ಸ್ವಲ್ಪ ತೆಳ್ಳಗಿರಲಿ, ಅವಾಗ ಚೆನ್ನಾಗಿರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ, ಬೇಗನೂ ಬೇಯುತ್ತೆ ಮತ್ತು ಚೆನ್ನಾಗಿರುತ್ತೆ, ಸ್ಪಾಂಜಾಗಿ ಬರುತ್ತೆ.
ಹಾಲು
ಬಿಸಿ ಮಾಡಿ ತಣ್ಣಗಾಗಿರೋ ಹಾಲು ಹಾಕಬೇಕು. ಫ್ರಿಜ್ಜಿಂದ ಎತ್ತಿ ಕೋಲ್ಡ್ ಹಾಲು ಹಾಕಿದ್ರೆ ಕೇಕ್ ಚೆನ್ನಾಗಿ ಬರಲ್ಲ.
ಚೆನ್ನಾಗಿ ಒಂದೇ ಡೈರೆಕ್ಷನಲ್ಲಿ.
ಬೀಟ್ ಮಾಡಿದ ಆದಮೇಲೆ ಬಟರ್ ಪೇಪರ್ ಹಾಕಿಟ್ಟಿರ್ತೀವಲ್ಲ ಪಾತ್ರೆ, ಅದರಲ್ಲಿ ಚಾಕ್ಲೇಟ್ ಕೇಕ್ ಮಿಕ್ಸ್ ಮಾಡಿರ್ತೀವಲ್ಲ ಅದನ್ನು ಅದರಲ್ಲಿ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಒಂದು 2-3 ಸಲ ಹಿಂಗೆ ಟ್ಯಾಪ್ ಟ್ಯಾಪ್ ಮಾಡಿ ಅದಾದಮೇಲೆ ಓವನಲ್ಲಿ ಇಲ್ಲ OTGಲಿ ಇಡಿ. ಒಂದು 30 ಮಿನಿಟ್ಸ್ ಆಗುತ್ತೆ ಕೇಕ್ ಆಗೋಕ್ಕೆ. 30 ಮಿನಿಟ್ಸ್ ಆದಮೇಲೆ ನಾನು ತೆಗಿತಿದ್ದೀನಿ. ನೋಡಿ, ಒಂದು ಫೋರ್ಕು ಇಲ್ಲ ಒಂದು ಏನಾದರೂ ಹಾಕಿ ನೋಡಿ, ಟೂತ್ ಪಿಕ್ಕು, ಅದಕ್ಕೇನು ಅಂಟ್ತಿಲ್ಲ ಅಂತ ಅಂದರೆ ಕೇಕ್ ರೆಡಿ ಆಗಿದೆ ಅಂತ. ಈಗ ರೆಡಿ ಆಯಿತು, ಹೊರಗೆ ತೆಗಿತಿದ್ದೀನಿ ಕೇಕು. ಇದೊಂದು 2 ಅವರ್ಸ್ ಕೂಲ್ ಆದಮೇಲೆ ಕಟ್ ಮಾಡಬೇಕು. ಬಿಸಿ ಬಿಸಿಲಿ ಕಟ್ ಮಾಡಿದ್ರೆ ಚೆನ್ನಾಗಿರಲ್ಲ. ನಾನು ಒಂದು 2 ಅವರ್ಸ್ ಆದಮೇಲೆ ಕಟ್ ಮಾಡ್ತಿದ್ದೀನಿ. ಶೇಪ್ ಸ್ವಲ್ಪ ಹೆಂಗೆಂಗೋ ಬಂದಿದೆ, ಆದರೆ ಟೇಸ್ಟು ತುಂಬ ಚೆನ್ನಾಗಿದೆ. ನೋಡಿ, ನೀವೇ ಒಂದ್ಸಲಿ ಟ್ರೈ ಮಾಡಿ. ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ನೋಡಿ ನೀವೇ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್. ಹೀಗೆ ನೋಡ್ತಾ ಇರಿ ನನ್ನ ವೀಡಿಯೋಸ್ ಎಲ್ಲ.